ಹಾ. ಅಲ್ಲ, ಅವನು 10:30 ಆತು. ಪುಕ್ಕಯ್ಯ ಎಲ್ಲದಾನು ಇನ್ನೂ? ಅವನ್ ಹಣ ಇನ್ನೂ ಬರಾಕೆ ಎಷ್ಟೊತ್ತು ಮಾಡ್ತಾರೋ. ಪಾರ್ಟ್ನರ್ಶಿಪ್ನಾಗ ಕರ್ಕೊಂಡ್ರೆ ಇದೆ ನೋಡಿ ಇವ್ರದ್ದು. ಫೋನ್ ಹಚ್ತಾನ ತಡಿ ಅವ್ನ್. ಹಲೋ.
ಬಂದಾನಪ್ಪ. ಚಿಕನ್ ಚಿಕನ್, ಹೆಂಗಿದಿರಿ ಅಣ್ಣಾರೇ? ಹೊಸ ಆಫೀಸ್ ಹಿಡಿದ್ರಿ?
ಚೀರು ಹೊಸ ಹೊಸ ತೆಗ್ದೇವ್, ಮತ್ತೆ ಬಾಜುನವ್ರು ಓಡಿಸಿ ಹಿಡಿಸ್ಯಾರ.
ಹೆಂಗಂದ್ರಿ?
ಹಾ.
ಮತ್ತೇನ್ರಿ?
ಏ, ಅದ್ ಹೋಗ್ಲಿ.
ಹಾ.
ನೀ ಚಿಕನ್ ಅಂತೀವ, ಚಿಕನ್ ಅನ್ನ ಅಂತೀವ?
ಚಿಕನ್ ಅನ್ನಾರ ಅಂತೀನ್ರಿ.
ಅದ್ರ ಅದ್ರ ಓಡಿಸಿ ಹಿಡ್ಸ್ಯಾರ.
ನಂದ್ ಧ್ವನಿ ಹಿಂಗೈತ ಅನ್ನೋದು ಗೊತ್ತೈತ್ರಿ ನಿಮಗೆ.
ಈಗ ಹೊರಗ ನಾ ಸ್ಪೀಕರ್ ಹಚ್ಚಿಲ್ಲ, ನೀ ಹಗುರ್ಕ ಮಾತಾಡ.
ಸಾಕ್ರಿ?
ಏನಂದಿ?
ಅದಕ್ಕ ನಾ ಜೋರ್ ಮಾತಾಡುದ್ರಿ. ಮತ್ ಹೆಂಗ್ರಿ ಬಿಸ್ನೆಸ್ ಹೆಂಗ್ ಮಾಡೋದು ಹೇಳ್ರಿ ಪಟ್ ಪಟ್ಟ.
ತಲಿ ಮೇಲೆ ಕುಂದ್ರ, ತೋ ಕುಂದ್ರ.
ಹೇಳ್ರಿಪ್ಪ, ಸಮಾಧಾನ ಹೇಳ್ರಿ.
ಹೆಂಗ ಮಾಡ್ತೀವೋ? ತಿನ್ಗಿನ್ ಬಂದಿಲ್ಲೋ ಮನ್ಯಾಗ?
ನೀವು ಚೀರಾಕತ್ತಿದ್ದಲ್ಲ ಇದು?
ಮತ್ ನಿನ್ ಸಂಬಂಧ ಚೀರಬೇಕಲ್ಲ.
ಏ, ನನ್ ನಾಲ್ಕ್ ಮಂದಿ ಹಿರಿಯರ್ ಇರ್ತಾರ್ರಿ, ಅವ್ರಿಗೆಲ್ಲಾರ್ಗಿ ಹಾ ನಮಸ್ಕಾರ ರೀ, ಹೋಗ್ ಬರ್ತೀನ್ರಿ, ಹಾ ಅಲ್ಲಿ ಹೋಗ್ ಬರ್ತೀನ್ರಿ, ಇಲ್ಲಿ ಹೋಗ್ ಬರ್ತೀನಿ.
ಏ, ಎಷ್ಟೊತ್ತೈತಿ ಹಂಗೆ ದನ ಹೊಡ್ದಂಗೆ ಸುಮ್ ಕುಂದ್ರ. ಹುಕ್ಕಯ್ಯ.
ಹಾ.
ನಾ ಮಾತ್ ಕೇಳ್ತೇನೆ.
ಹಾ, ಹೇಳ.
ತಲಿ ಕಿವಿ ಕೊಟ್ಟು ಕೇಳ.
ಹಾ?
ನೋಡಿಲ್ಲಿ ಹೊಕ್ಕೊಂಡ್ ಬಿಡ್ತೀನಿ ನೋಡಿದ್ರು.
ಮತ್ ನೀನ ನೋಡಂದೆಲ್ಲ ಓ ಯಪ್ಪ, ಮತ್ತ ನನಗೆ ಎಲ್ಲಿ ಸಿಡ್ತಾರ?
ಅದು ಹೋಗ್ಲಿ ಬಿಡು. ನೋಡಿ, ನಮ್ದ ಬಿಸ್ನೆಸ್ ಚಲೋ ಹೊತ್ನಾಗ ನಡ್ದೈತಿ.
ನಡ್ದೈತಿ, ನಾಲ್ಕು ಮಂದಿಗೂ ಗೊತ್ತೈತಿ.
ಗುರ್ತೈತ್ ಬಿಡೆ.
ಮತ್ತೆ ಬಂದವು?
ಇನ್ವಿಟೇಷನ್ ಕಾರ್ಡ್ನು ಬಂದಾವ. ಏನಂತ ಎದ್ರ ಏನ ಅಂತಾರಲ್ಲ ಅದಕ್ಕ.
ಅದ
ಇಲ್ಲ ಇಲ್ಲ ನೋಡು.
ಒಂದು
ಹಾ, ಇಲ್ಲದಾವ ನೋಡು.
ನಿಯಾಜ್ ಕನ್ಸ್ಟ್ರಕ್ಷನ್.
ಹಾ.
ಹಾ, ಬರೋಬ್ಬರಿನೇ ಐತಿ.
ಆಡಿಯನ್ಸ್ಗೂ ಹೇಳ್ಬಿಡಲ್ಲ ಹಂಗ.
ನೀನ ಹೇಳಲ್ವಾ?
ಏ, ನೀ ಎಡದ ಆಗ್ತಿ, ನೀ ಹೇಳ.
ಹಾಯ್ ಫ್ರೆಂಡ್ಸ್, ಇದು ನಿಯಾಜ್ ಕನ್ಸ್ಟ್ರಕ್ಷನ್ ಅಂತ ಹೇಳ್ರಿ. ನಿಮ್ದು ಯಾವುದೇ ಕೆಲಸ ಇರ್ಲಿ, ದೊಡ್ಡ ದೊಡ್ಡ ಕೆಲಸ ಆಗ್ಲಿ, ಯಾವುದೇ ಕೆಲಸ ಇರ್ಲಿ, ಆಲ್ ಓವರ್ ಕರ್ನಾಟಕ ಎಲ್ಲಾ ಕಡೆ ಮಾಡ್ತಾರ್ರಿ. ಗಟ್ರ ಆಯ್ತು, ಈಗ ಮನಿ ಚಂಬರ್ ಮಾಡೋದಾಯ್ತು, ಎಲ್ಲಾ ಕೆಲಸ ಮಾಡ್ತಾರ್ರಿ.
ಚಂಬರ್.
ಮ್ಯಾಗ್ ಬರೋ ನಂಬರಿಗೆ ಕಾಲ್ ಮಾಡ್ರಿ, ಎಲ್ಲಾ ಮಾಹಿತಿ ಅವ್ರು ಹೇಳ್ತಾರೆ ನಿಮ್ಗೆ. ನಾ ಹೇಳಿದೆ ನೋಡಪ್ಪ, ಅಲ್ಲಿಡು. ಈಗ ಹೇಳ ಮುಂದೆ.
ಅದು ಹೋಗ್ಲಿ.
ಹಾ, ಹೇಳ.
ಬಿಸ್ನೆಸ್ ಅಂತೂ ಚಲೋ ತಂಗ ನಡ್ದೈತಿ ನಮ್ದು. ಈಗ ರೆಂಟಿನ ಮನಿ ಹುಡಿಬೇಕು.
ರೆಂಟಿನ ಮನಿ ಹೊಡಿಬೇಕು ಏನ್? ರೆಂಟಿನ ಮನಿ ಹುಡುಕ್ಬೇಕು?
ಹುಡುಕ್ಬೇಕು.
ಯಾವ ನೀವು ಹುಚ್ಚಲ್ಲ, ನನಗೆ ಹುಚ್ಚ ಮಾಡಕ್ ಹೋಗಿ ನೀನೇ ಹುಚ್ಚಾಕ್ತಿ ನೋಡ.
ಇಲ್ಲಿ ತಗೋ, ಮನಿ ಹುಡುಕ್ಬೇಕು ಈಗ.
ಹೇಳ. ಹೇಳ. ಮನಿ ಹುಡುಕ್ಬೇಕು.
ಯಾಕಂದ್ರ ನಮಗ್ ಹೋಗಾಕ್ ಬರಾಕ್ ಬಾಳ ದೂರ ಆಗ್ತೈತಿ.
ಹಂಗ
ನೀ ಅಂತೂ 11:30 10:30 ಬರಾವ.
ನಾವು ದೊಡ್ಡ ಊರಾಗ ನಾ ದೊಡ್ಡ ಹಿರಿಯಲಿ.
ಏ, ಗುರ್ತೈತಿ ನಿಂದ್ ಗುರ್ತೈತಿ, ನೀ ಡೈಲಾಗ್ ಹೋಗ್ಬೇಡ, ಗುರ್ತೈತಿ ನನಗೆ. ಈಗ ಎಲ್ಲಾರ ರೆಂಟಿನ ಮನಿ ಹುಡುಕ್ಬೇಕು.
ಆಯ್ತು.
ಅದ ಬಾಯಾಗ ಯಾಕೆ ಇಟ್ಕೊಳತಿ?
ಟೆನ್ಷನ್ ದೂರ ಆಕೈತಿ.
ಹಾ, ನಾನು ಇಟ್ಕೊಳ. ಬಾಯಾಗ ಬಿಡ ಮಕ್ಕಳದಂಗ. ಮುಂದೆ ಹೇಳೀಗ.
ಈಗ ಇಲ್ಲೇ ಕುಂತ್ರ ಕೆಲಸ ಆಗುದಿಲ್ಲ, ಹೊರಗ್ ಹೋಗಿ ನೋಡ್ಯಾಡ ಬಾ.
ಎಲ್ಲೈತ ಅದ್ ಮನಿ?
ನೋಡಾಡ್ಬೇಕಲ್ಲೇ ಮತ್ತೆ ನಿಂದು ನೀನ ಹತ್ತಿಲ್ಲ.
ಆತು, ಹೊಡಿತಿಲ್ಲಿ. ಏ, ಕುಂದ್ರಿ, 5 ನಿಮಿಷ ಮಾತಾಡೋದೈತಿ, ಕುಂದ್ರಿ.
ಕಾಲು ಏನಾತಲೇ?
ಏ, ನೀನ್ ಯಾಕೆ ಆಗಲೇ ಮೂಲೆ ಹತ್ತಿರ್ತೈತಿ ಅದ. ಅದ ಗೋಲ್ಡ್ ಮಂದಿ ಅದನಲ್ಲ, ನಾವ್ ಮನಿ ನೋಡಕ್ ಹೊಂಟೇವಲ್ಲ.
ಏ, ಆ ಗೋಲ್ಡ್ ಮಂಜ ನಮ್ಮ ಮನಿ ಹಿಂದಿದ್ನಲ್ಲ, ಗೊನ್ನಿ ಸೋರ್ಸ್ಕೊಂತ ಅಡ್ಡಾಡ್ತಿದ್ನಲ್ಲ, ಈಗ ಮಂದಿ ಮನಿಗೂ ಗೊನ್ನಿ ಹಾಕ ಎತ್ತು ಬೆಣ್ಣೆ ಹಾಕ ಕುಂಟಾನು.
ಹಾಗೆ ಏ, ಎಂತೆಂತ ಮಾತಾಡ್ತೀವೋ? ಸ್ವಲ್ಪ ಹಗುರ ಮಾತಾಡ.
ಎಲ್ಲಿ ಇದ್ದಿದ್ದೇ ಹೇಳ್ಬೇಕಲ್ಲ.
ಹಾ, ಅದು ಹೋಗ್ಲಿ ಬಿಡ.
ಹಾ, ಹೇಳು.
ನಾವ್ ಅಲ್ಲಿ ಮನಿ ನೋಡಕ್ ಹೊಂಟೇವೆ, ಮತ್ತೇನೋ ಮಾಡಿದ.
ನಾವೇನ್ ಮಾಡ್ತಾನ ಬಾಲೆ, ನನ್ಗೆ ಗೊತ್ತದ ನಾವ ನನ್ ಮುಂದೆ ಸುಂಬಳ ಸೇರ್ಸ್ಕೊಂತ ಅಡ್ಡಾಡ್ದವ.
ಪರಿಚಯದಾನ ಹೊಲಸ್ಸ.
ಏನ್ ಹೊಲಸಂತಿ?
ಹಗರ ಕುರ್ಚಿ ರೊಕ್ಕ ಕೊಡ್ತಾನೆ ನಾವ.
ಹಾ, ಬಾ.
ಏನಾತೆ?
ಚಾವಿ ಬಿಟ್ಟೇನಿಲ್ಲ.
ಮತ್ ತೋಳಕೇನ ಐತ?
ನಿನಗೆ ಹೇಳಕ್ ಏನಾಗಿತ್ತು? ನಡಿ ನಡಿಲೇ. ಚಾವಿನೂ ನಾನ ಹಾಕ್ಬೇಕು ನೋಡಿ ಇದನ್ನ.
ಮುಂಜಾನೆ ನಾನು ತೆಗ್ದೇನೆ. ಏ, ನೀವು ಹತ್ತ ಬಾ.
ಲೇ, ನನ್ ಗಾಡಿ ಹೋಗ್ತಿ?
ಏ ಇಲ್ಲ, ಅಲ್ಲಿ ನಾವ್ ಬ್ಯಾರದಂತ ಅಂದ ಕಾರ.
ಲೇ, ಇವತ್ತು ಹೋಗ್ತೀವಿ ಸ್ಪೀಡ್ನ್ಯಾಗ, ನಾ ಬರ್ತೀವಿ ನ್ಯೂಸ್ನ್ಯಾಗ.
ಏ ಬ್ಯಾಡ ತಗೋ, ಇದೇ ಗಾಡಿ ತಗೊಂಡು ಹೋಗೋಣ.
ಮತ್ತಿಗೆ
ಹತ್ತು ಬಾ.
ನೀವು ಹೊಳಸರ ಹೊಳಸ, ನಾ ದುಗುಸಿ ಇಡ್ತೇನೆ ಅಲ್ಲಿ.
ದುಗುಸ್ ಬಾ.
ಹೊಳ ಜಲ್ದಿ.
ಹೊಳಬೇಕು ಬ್ಯಾಡ ಹೋದ.
ಅಯ್ಯ.
ಹಗ್ರಿ
ನೋಡಿ ಹೊಡಿ.
ನೋಡ್ ಬಸ್.
ಗಿಟ್ಟಾಗಂತ ಒಂದ ನಿನಗ ಗಾಡಿ.
ಏನ್ ಹೊಡಿಬೇಕ?
ಗಾಡಿ ಹೊಡಿ.
ಹಂಗಾದ ಮತ್ತ.
ಅಗರೆ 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 ಅಗರೆ. ಮತ್ ಕರೆ.
ಯಾವ ಮನಿ ಅದ?
ಏ, ಇಲ್ಲಿ ತಳಗಿನ ಮನಿ ಅದ, ತಳಗಿನ ಮನಿ ಇಲ್ಲಿ ಐತ್ ನೋಡ. ಇದ ಮನಿಯ, ಇದ ಮನಿಯ. ಮುಂದೆ ನಡಿಯೋ ತಮ್ಮ.
ಇಲ್ಲ ಚಿಲ.
ಎಲ್ಲಾರ ಹಚ್ಚು.
ಹೇಳಿ.
ಹಿಡಿತೀನಿ ತಡಿ. ಬಾ, ಜಲ್ದಿ ಬಾ.
ನಾ ಕೇಳ್ತೇನೆ, ಇಲ್ಲಿ ಬಾ.
ನಡಿ.
ಯಾಕ?
ಯಾರದ?
ಏ, ನಿನ್ನ ಮಾತಾಡ್ಬಿಡು.
ಏ, ಯಾರ್ ನಿಮ್ಮ?
ಏ, ಮನಿ ಬೇಕಾಯ್ತು ಬಾಡಿಗೆ.
ಮನಿ ಬೇಕಾಗಿತ್ತು?
ಹಾ.
ಹಾ.
ಎದಕ್ಕ?
ಇರಾಕ.
ಇರಾಕ?
ಹಾ.
ಎಲ್ಲಾ ಮನಿ ಬಿಟ್ಟು ಇಲ್ಲೇ ಏನ್ ಬರೋದ್ ನಮ್ಮ ಮನಿಗೆ ಕೇಳಕ್?
ಎಲ್ಲ ಮನಿ ಕೇಳ ಬಂದ್ವಿ, ಇಲ್ಲೇ ಖಾಲಿ ಐತಂದ್ರು.
ಇಲ್ಲೇ ಖಾಲಿ ಐತಂದ್ರು.
ಹ್ಮ್.
ಯಾಕೆ ಹಿಂಗದಾನು?
ನಮ್ ಕಾಲು ತಳಗ ಸಣ್ಣ ಇದ್ದಾಗ ಪೋಲಿಯೋ ಆಗಿತ್ತು.
ಸ್ವಲ್ಪ ಏ ಕುಂದ್ರು.
ಪೋಲಿಯೋ?
ಏ, ಸಣ್ಣವ್ರು ಇರುತ್ತೆ, ಪೋಲಿಯೋ ಆಗ್ತಿತ್ತಲ್ಲ. ಆ ಪೋಲಿಯೋ ನನಗೆ ಇಲ್ಲಿ ಹಾಕಿದ್ರೆ ಏನ್ ಮಾಡುದು?
ಹಾ, ಇಲ್ಲ ಹಾಕ್ತಾರದ, ಇಲ್ಲ ಹಾಕುಲ್ಲ.
ಯಾರ್ ತಮ್ಮ ಇವ?
ಇವ ನಮ್ಮ ಪುಕ್ಕಣ್ಣ.
ಪುಕ್ಕನ್ನ.
ಪುಕ್ಯ ಪುಕ್ಯ.
ಇವ್ ನಮ್ ಚಿಕ್ಕಣ್ಣ.
ಪುಕ್ಕನ್ನ ಚಿಕ್ಕನ್ನ, ಬಾ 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 ಬಾ, ಇಬ್ರು ಬರಬ್ಬರಿ ಇದ್ರಿ ಬಿಡು.
ಪುಕ್ಯ ಪುಕ್ಯ ಅಂತ.
ಪುಕ್ಕನ್ನ ಚಿಕ್ಕನ್ನ ಅಂತ. ಏನಿವ?
ಹೇಳಲೇ, ಪಟ್ ಪಟ್ ಹೇಳ.
ಏ, ಹೇಳುದಲ್ಲೋ ಅದ, ಹೇಳುದದ.
ಏಯ್, ಇಲ್ಲೆಲ್ಲ ಹೇಳದ ಪಲದ ಮಾಡ್ಬೇಡ. ಏ, ನಿನ್ನ ದುರ್ಗಾ ಐಲಿ, ನಿನ್ನ ಬಾಯಿಗೆ ಬರ್ಲಿ.
ಯಾವ?
ಏ ಅಕ್ಕ, ಸುಮ್ಮನೆ ಇರ್ಬೇ, ನೀ ಬೈಬೇಡಂಗ.
ಬೈಬೇಡಂತೆಲ್ಲ ಮತ್ತೆ ಹೇಳದ ಪಲದ ಚಂದ ನಮ್ಗೆ ಬೆಳಗ್ಗೆ ಎದ್ದು ಕಸ ಹೊಡೆದ್ ರಂಗೋಲಿ ಹಾಕಿ ಚಂದ ನಮ್ಗೆ ಮನಿ ಇಟ್ರ.
ಏ, ಸುಮ್ಕುಂದ್ರ.
ಆಕಿ ಬಾಯಿ ಮುಚ್ಚೋ ಬರೇ.
ಏಯ್, ಅಲ್ಲ, ಅವನ ಹೆಸರು ಏನಂದಿ?
ನೀ ಸುಮ್ನಿಂದ್ರ. ಪುಕ್ಕಣ್ಣ.
ನಿನ್ ಹೆಸರು ಏನಂದಿ?
ಚಿಕ್ಕಣ್ಣ.
ಪುಕ್ಕನ್ನ ಚಿಕ್ಕನ್ನ. ಏ, ದನ ಕೊಟ್ಟು ಸುಳ್ಳು ಮಕ್ಕಳ ಹೆಸರು ಇಟ್ಟಂಗಿರ್ತಾರ. ಅಯ್ಯೋ, ಕರಗಾಲ ಪುಕ್ಕನ್ನ ಆದ್ರೂ ಒಂದ್ ಸ್ವಲ್ಪ ಕಾಣಿಸಲ್ಲ.
ಯಾಕ, ದನಕ್ಕೆ ಹೆಂಗ್ ಕೊಡ್ತಾರು?
ನೀ ಕೇಳಿಸ್ಕೊಂಡೇನ್ ಮಾತಾಡೋದು? ಅಯ್ಯೋ ತಮ್ಮ, ನೀ ಕೇಳಿಸ್ಕೊತಿ ಅಂತ ಗೊತ್ತಿಲ್ಲ.
ನಂಗದ್ರ ಆನ್ಸರ್ ಕೊಡ್, ದನಕ್ಕೆ ಹೆಂಗ್ ಕೊಡ್ತಾರು ಹೇಳು.
ಯಾರ? ನಾ ಹೇಳಿದ್ನಿ, ನಾ ದನ ಕೊಟ್ಟಾರ ಅಂತ ಹೇಳಿಲ್ಲಿ. ನಿನ್ ಇನ್ನೂ ಯಾಕೆ ಅನ್ಕೋತೀಯ?
ನಾ ಕೇಳಿಸ್ಕೊಂಡೆ, ನೀ ಸುಳ್ಳು ಮಾತಾಡತ್ತೀಯ.
ಏ ಏ, ನೀ ಸುಮ್ನಿಂದ್ರ.
ಯಾಕ ನೀ ಮಂದಿ ಮನಿಯೊಳಗ್ ಬಂದ್ ಹಿಂಗ ಹನಿ ಯಾಕೆ ನೋಡ್ತೇನ?
ಏ, ನೀ ಮಾತಾಡೋದು ಕೇಳಿಸ್ಕೊಂಡೆ ನಾನು. ಅದೇ.
ಏ ಏಯ್,
ಏ, ಅವನ ಯಾಕ?
Polio polio polio.
Polio ಆದ್ರೂ ದೂರ ಸರ್ದಂದ್ರ ಗೇಟ್ ಮುರಿದ ನಿಮ್ಮಪ್ಪ ಮಾಡ್ಸ್ಕೊಡ್ತಾನಂದಿ ಬಂದ.
ಏ, ನಮ್ಮಪ್ಪ ಮಾಡ್ಸಲ್ಲ, ಅವನೊಬ್ಬನು ಮಾಡ್ಸಲ್ಲ, ಅದು ಬರೋಬ್ಬರನೇ ಐತಿ. ಏ, ಸುಮ್ನಿಂದ್ರ.
ನಿಮ್ಮಪ್ಪನ ಮಾಡ್ಸಿದ್ದದು.
ಯಾರ ನಮ್ಮಪ್ಪ ಮಾಡ್ಸಿದಂತ ದೂರ ಸರ್ದಿಂದ್ರ.
ಮತ್ತ ಅವ ಅನ್ಕ ನಿಂದ್ರೆ ಹೇಳತ್ತೀವ.
ನಿನ್ ಗಂಡ ಮಾಡ್ಸಿಲ್ಲ?
ಏ ಶಾ ಚಪ್ ಮುಚ್ಚು ಬಾಯ್.
ನಿನ್ ಗಂಡ ಮಾಡ್ಸಿಲ್ಲ?
ಹಾ.
ಏಯ್ ಕಪ್ ಚುಪ್. ಏನು ಬಟ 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 ಹಚ್ಚಿ ಬಿಟ್ಟಿರಲ್ಲ.
ಏ, ಯಾವ
ಇದ್ರ ಹೆಣ ಚಂದ ಮಾಡ್ಲಿ, ಇದ್ರ ಮಣ್ಣಾಗಿಟ್ಟು ಬರ್ಲಿ ಹೂ ಎಣ್ಣಿನ.
ಏನ್ ಮಾಡ್ತಿದ್ವು?
ಏ, ನಿನ್ನ ದುರ್ಗಾ ಹೈಲಿ ದುರ್ಗಪ್ಪ.
ಏ ಅಕ್ಕ, ಸುಮ್ಮನೆ ಇರ್ಬೇ, ನೀ ಯಾಕ್ ವಟ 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 ಅಂತ ಉದ್ದಕ್ಕ ಇಸ್ತಲ್ಲ.
ಏ ಏ
ಏ, ಮೂರ ಮತ್ ನನ್ನ ಬಾಯಿಗೆ ಚಲೋ ತರಿಸ್ತೀನಿ ನೋಡ.
ಏ, ಆಕೆ ನಮ್ಮ ಮೂರ್ ಅನ್ನಕತ್ತಾಳ ನೋಡ್ಲಿ.
ಏ, ಏನು ಮೂರಿಲ್ಲೋಪ್ಪ, ನೀ ಸುಮ್ನಿಂದ್ರ ಬಾಡಿಗೆ ಮನಿ ಸಿಗುಲ್ ನೋಡ್ ಮತ್ತ.
ಯಾಕೆ ಕೊಡ್ತಿದ್ರು ಕೊಡನ್ನೇ, ಬಿಡ್ತಿದ್ರು ಬಿಡಲ್ಲ.
ಏ, ನಿನ್ ಗೋಲ್ ಬಂದ ಕರಿತಾವ ಮತ್ತ.
ಕರೀಲಿ ಬಿಡ್ರಿ, ನಮ್ ಸುಂಬಳ ಮಂಚ.
ಏ
ಅಲ್ಲಿ ಬಡ.
ಕೊಡ್ತೀನಿ ನೋಡು.
ಮತ್ತೆ ಹೇಳತ್ತೀನಿ ಕೇಳ, ನಾ ಗೋಲ್ಡ್ ಮಂಜು ಕರೆದ್ನಿ ಅಂದ್ರ ನಿಮ್ದು
ಮಂಜು ಅಲ್ಲ, ಮಂಜ.
ಏ ಅಕ್ಕ, ಅವ ನಮ್ಮ ಮುಂದೆ, ಏ ಸುಮ್ಮನೆ, ಅವ ನಮ್ಮ ಮುಂದೆ ಸುಂಬಳ ಕಳ್ದ ಕಳ್ದ ಅಡ್ಡಾಡನ.
ಅಲ್ಲ ನಾ.
ಏ ನೀ ಸುಮ್ ನಿಂದ್ರ.
ಮತ್ತೆ ನನಗೆ ಹೇಳ್ತಿ ಗೋಡ ಮಂಜ ಅಂತೇಳಿ, ನಾ ಅವ್ನ್ ಬೆಳೆಸ್ತ.
ಚೀ ಚೀ ಹೊಲಸ.
ಈಗ ಬಾಳ ಮಾತಾಡಕತ್ತಾಳ ನೋಡ್ಲೆ.
ಏ ನೀ ಮನಿ ಕೊಡ್ತೀವೋ ಇಲ್ಲೋ ಅಷ್ಟೇ ಹೇಳ್ಬಿಡು.
ಹಾ, ಅಷ್ಟೇ ಹೇಳ.
ಏ ನಾ ಕೊಡ್ಲಂದ್ರ ಏನ್ ಮಾಡ್ತೀವೋ?
ನಾ ಬಿಟ್ಟು ಹೋಗ್ತೇವೆ ಸುಮ್ಮನೆ.
ಯಾರ ಹೋಗ, ಭಿಕ್ಷುಕರ ಜಾಗ ಇಲ್ಲ.
ಬಿಟ್ಟು ಹೋಗ್ತೀವಿ.
ರೆಡಿ
ಏ ಭಿಕ್ಷುಕ್ರ ಕೊಬ್ರ, ನಮ್ದು ದೊಡ್ಡ ಬಿಸ್ನೆಸ್ ಐತಿ.
ಏ ನಮ್
ಏಳತ್ತಪ್ಪ, ದೊಡ್ಡ ಬಿಸ್ನೆಸ್.
ಇಂಥವ್ 25 ಮನೆ ಹಾಕಿಸ್ತೀವಿ ನಾವು.
ಮತ್ತೆ ಒಂದ್ ಮನಿಗೂ ನೆಟಕ ಗತಿ ಇಲ್ಲ ಈಗ ನಿನಗ.
ಅದ 25 ಮನೆ ಹಾಕ್ಸಕ್ ಒಂದು ಬಾಡಿಗೆ ಮನೆ ಬೇಕಲ್ಲ.
ಯಾವ ಮನಿ? ರೋಡ್ನ್ಯಾಗಿದ್ದ ಹಾಕಸ.
ಸುಮ್ಮನೆ ನಾ ಮಾತಾಡ್ತೀನಿ.
ಹೇಳು.
ಏ ನಮಗ್ ಮನಿ ಕೊಡ್ತಿಲ್ವೋ ಅಷ್ಟೇ.
ಕೊಡುಲ್ಪ. ಏನ್ ಮಾಡಾಮದಿ, ಏನ್
ಏನ್ ಮಾಡೋಣ?
ಅದಕ್ಕೆ ನಿನ್ಗೆ ಹೇಳಿದೆ.
ಕೀಳಾಮದಿ, ಏನ್ ಕಿತ್ಕೊಳಮದಿ?
ಏ ಯಾವ ಏಲ್ ಮುಂಜ ಗೋಲ್ ಮುಂಜ ಅಂತ ಕರಿ.
ಏ ಕಿತ್ಕೊಳ್ಳಲ್ಲ. ಏ ಗೋಲ್ಡ್ ಮಂಜ.
ಏ ಗೋಲ್ಡ್ ಮಂಜ ಕರಿತಾರ. ಮಂಜ, ಗೋಲ್ಡ್ ಮಂಜ
ಏ ಯಾಕೆ ಹೇಳ್ತಿ ಸುಮ್ಮನೆ?
ಏ ಸುಮ್ಮನೆ ರೀ, ಅವಂಗ ಈಕಿ ದನಕ್ಕ ಕರ್ದಂಗ್ ಕರ್ಯಾಕತ್ತಾಳ ಅಂದ್ರ ಅವ ಹೆಂಗಿರ್ಬಾರ್ದು?
ಹೆಂಗದ ನೀ ಹೋದ್ರ?
ಲೇ ಗೌಡ ಮಂಜ ಗೊತ್ತೆ ಅಕ್ಕ ಇಲ್ಲ
ಹಿಂಗೇನ
ನಡಿ ನಡಿ ನಡಿ.
ಸರಿ ಬಾ ಹೋಗೋಣ.
ಅಲ್ಲಿ ಹೋಗುಂಬಾ.
ಗೋಲ್ಡ್ ಮಂಜನ್ ಕಡೆ ಹೋಗೋಣ.
ಹಾ ಅಲ್ಲಿ ಹೋಗುಂಬಾ.
ಫಸ್ಟ್ ಕಾಲ್ ಮಾಡ್ಕೊಂಡ್ ನನಗ ಎತ್ತ ಬಡ್ದು ಹೋಗದ್ ನಾಯಿ ಇದ್ದಂಗ ಇತ್ತು. ಈಟ್ ಐತಿ, ಈಟ್ ಇಟ್ಕೊಂಡ್ ನನಗ ಎಷ್ಟೆಲ್ಲ ಮಾತಾಡ್ತೈತೆ. ಹೋಗಲ್ಲಿ ಗೋಲ್ಡ್ ಮಂಜ ಕಡೆ ಗೊತ್ತಾಗ್ತೈತಿ ನಿನಗೆ. ಹೆಸರು ಹಿಡಿತೀವಾಡಿ ನಿಂದ.
ಯಾಕ
ಬೆಳಗ್ಗೆ ಮಾಡಿ ತಂಗಳನ ಇಲ್ಲ, ಹೋಗ್ರಿ ಮನಿಗ್ ಹೋಗ್ರಿ.
ಯಾವಕ್ಲಿ ನಮ್ಗ ತೊಂಗಳನ ಇಲ್ಲ ಅಂತ.
ಬಾಡಿಗೆ ಮನಿ ಕೇಳ ಬಂದಿ.
ಅಕ್ಕ ಬಾಡಿಗೆ ತೊಂಗಳ, ಹೂ ಬಾಡಿಗೆ ಮನಿ ಬೇಕು ನಮಗ.
ಹೇಳಕ್ ಬರಲ್ಲ ಏನಿಲ್ಲ.
ಸುಮ್ಮನೆ
ಬಾಡಿಗೆ ಮನಿ ಬೇಕ.
ಅಲಾ ನಿಮ್ಮ ಊರ ಹಡ್ಡಿ, ನಿಮ್ಮ ಹಿರ್ದಾಳ ಅಡ್ಡಿ.
ಭಯ ಹೋಗ್ಬೇಡಕ್ಕ.
ಆಯ್ತಾ ಮಚ್ಚ ಬಾಯ್. ಅಲ್ಲ ನಿಮ್ಗೆ ಈಗಾರ ಬಾಯಿ ತುಂಬಾ ಎಲ್ಲರ ಕೆಟ್ಟ ಹಾ ಅಂತ ಉಗುದ್ ಕಳ್ಸೇನಿ.
ಆ ಮಾಡ್ಲಿ. ಆ ಥೂ.
ಅಕ್ಕ ತಪ್ಪಾಗೈತಿ ಅಕ್ಕ, ತಪ್ಪಾಗೈತಿ.
ಆದ್ರೂ ಬಂದ್ ಮತ್ ಯಾಕ ಅಂತ ಕೇಳತ್ತೆ ಅಂದ. ಏ ನಾ ಮಾತಾಡತನಿಲ್ಲ.
ಏ ಸುಮ್ಮದ್ರ.
ಅಲ್ಲ
ಯಾಕ ಬಾಡಿಗೆ ಮನಿ ಕೊಟ್ಬಿಡು ಹೋಗ್ಬಿಡ್ತಾನ.
ತಿಂಡೇನ ಕಡ್ಯಾತ ಸಣ್ಣಗ.
ಏ ಎಲ್ಲಿ ಕಡಿತಾವಕ್ಕ?
ನಮ್ಮ ತಿಂಡಿ ಭಾಳ ಐತಿ.
ಮತ್ ತಡಿ ನಾ ಕೇಳಾಕತ್ತೇನಿ.
ನಾವು ಕಾಲೇಜ್ ಟೈಮ್ನಾಗ ತಿಂಡಿ ಭಾಳ ಕೊಡ್ತೇವೆ. ಹೇಳು ಹೇಳು.
ಎದ್ರದ ಎದ್ರದ
ಯಪ್ಪ ಇಲ್ಲಿ ಹೊಳ್ಳಿಲ್ಲ ಒಂದೀಟ ಕಾಲ್ ಸೊಟ್ಟ ಇಟ್ಕೊಂಡು ಎಷ್ಟ್ ನಾಟಕ ಮಾಡಕತ್ತಿಲ್ಲ.
ಹಾ ಅಕ್ಕ, ಪೋಲಿಯೋ ಆಗೈತಿ ಪೋಲಿಯೋ.
ಅಲ್ಲ ನೆಟ್ಟಗಿದ್ರೆ ಎಷ್ಟ್ ನಾಟಕ ಮಾಡ
ಇಲ್ಲಿ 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 ಚುಚ್ಚಾರ.
ಅದನ್ನ ಒತ್ತಿ ಒತ್ತಿ ಹೇಳ್ತಾರ ಅಲ್ಲೇ.
ಏನೋಲೇ ಕಾಲ್ ಎಬಸ್ತಿಲ್ಲ.
ಯಾಕ ತಪ್ಪಾಗೈತಿ? ನಿಮ್ಮ ಕುಳ್ಳ ಮಂಜ, ಯಾವ ಮಂಜ?
ಏ ಗೋಲ್ಡ್ ಮಂಜ
ಹಾ ಗೋಲ್ಡ್ ಮಂಜಾಗ ಮನಿ ಕೊಡ್ಸ ಯಾಕ?
ಗೋಲ್ಡ್ ಮಂಜ ಬರ್ರಿ.
ತಪ್ಪಾಗೈತಿ. ಹ್ಞೂ ತಪ್ಪಾಗೈತಿ, ಹಾ ತಪ್ಪಾಗೈತಿ.
ತಪ್ಪಾಗೈತನ್ರೆ? ಏ ನೀನೊಂದು ತಪ್ಪಾಗೈತಂತಂದ್ರ
ಅದ್ಯಾರ್ದ?
ಏ ಅದ ಮಂದಿದ್ ಐತಿರ್ ಬಿಡ,
ಅದ್ ನಂದ.
ನಾ ಹಾಕಿದಂತ.
ತಪ್ಪಾಗೈತಕ್ಕ.
ಏ ಬಾಯಾಗ ರೊಟ್ಟಿ ತುರ್ಕ ಹೆಂಗ್ ಕಾಣತ ನಂದದ.
ಯಾಕೆ ತಪ್ಪಾಗೈತಿ? ಇಲ್ಲಿ ಓಡಾಡಕತ್ತಿತ್ತಲ್ಲ.
ಓಡಾಡತ್ತಂದ್ರ ಕಣ್ಣು ಬಿಟ್ ನೋಡು.
ಏ
ಓ ಮಕ ಈಗ ಅಂತ ನಾ ಚಸ್ಮಾ ಹಾಕೊಂಡಿದ್ನಲ್ಲ, ನನ್ಗೆ ಉಲ್ಟಾ ಕಾಣಿಸತ್ತಿತ್ತು.
ಏ ಪಾ ಸುಮ್ ಅಕ್ಕ ಈಗ ಮನಿ ಕೊಟ್ಬಿಡು ಹೋಗ್ಬಿಡ್ತಾನ.
ಕಣ್ಣಿದ್ರ ನೋಡಿಪ. ಮನಿ ಕೊಡಲ್ಲ, ಮನಿ ಕೊಡವನ್ ಕರ್ಕೊಂಡ್ ಹೋಗ್ತೀನಿ.
ತಪ್ಪಾಗೈತಿ ತಪ್ಪಾಗೈತಿ ತಪ್ಪಾಗೈತಿ.
ತಪ್ಪಾಗೈತೆ ತಪ್ಪಾಗೈತೆ ತಪ್ಪಾಗೈತೆ.
ಹಾ ಹಿಂಗ್ ಬರ್ರಿ. ತಪ್ಪ. ಏ ಛೀ ದೂರ ಸರಿ.
ಮುಂದೆ ಹೋಗ್ತೀನಿ ನೋಡ, ಹಿಂದ್ ಬಾ.
ಇಲ್ಲೇನ್ ಇದೆಯಾ?
ನಡಿ ಮನಿ ತೋರಿಸ್ತೇನೆ.
ಎಲ್ಲಿ
ಹಾ ಅಲ್ಲಿ ತೋರಿಸ್ತೇನೆ ಗೋಲ್ಡ್.
ಏ ಇಲ್ಲೇ ಐತೆ ತಡಿ.
ಎಲ್ಲಿ ಮನಿ ಆದ್ರ ಕೇಳ. ಏ ಇಲ್ಲಿ ಐತಿ.
ಬಾ ಯಾಕ.
ಕರ್ಕೋ.
ನಡಿ ಓಯಪ್ಪ ಮುಂದೆ ನಡಿ. ನೀನು ಪೋಲಿಯೋ ನನ್
ಏ
.
ಮಟ್ಟ ಕಾಲ್ ಇಟ್ಕೊಂಡ್ ನಾಟಕ ಮಾಡ್ತಾನ.
ಓಯ್, ಜಾಸ್ತಿ ಮಾತಾಡ್ಬೇಡಿ.
ಏ ಆಯ್ತು.
ಏ ಬೇಡ ಬೇಡ, ಅಕ್ಕ, ಅಕ್ಕ, ಇಲ್ಲ, ಅಕ್ಕ, ಬಾ ಬಾ ಬಾ.
ಏ ಕಾಯ್ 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 ಬಾ.
ಮತ್ತ ನೀ ಯಾಕೆ ಬಂದ್ ತಳಗಿದ? ನಡಿ ಮ್ಯಾಗತ್ತ.
ಏ ಏನಿಲ್ಲ.
ಸರಿ ಸರಿ.
ಲೇ ಲೇ ಮಗನ, ಫೋನ್ ಎತ್ತಂಗಿಲ್ಲ ಇಲ್ಲಿ. ಯಾವಾಗ ಕೊಡವ ರೊಕ್ಕ? 3 ತಿಂಗಳಾತ ಮಗನ, ರೊಕ್ಕ ಕೊಡಂಗಿಲ್ಲ. ಬಂದಿದ್ದೆ ಅಂದ್ರೆ ಮೊನ್ನೆ ಕಾಲ ತೆಗಿತೀನಿ ಮಗನ.
ಮಂಜನಾ ಮಂಜಣ್ಣ, ಅಯ್ಯೋ ಅಣ್ಣ, ಇನ್ನು ಏನಾಗಿಲ್ಲ.
ಓ ಏನಾತ? ಹಾ,
ಯಪ್ಪ, ಸಮಾಧಾನ. BP ಯಾಕೆ ಹೈ ಮಾಡ್ಕೊಂತಿ? ಕುಂದ್ರು.
ಮತ್ ಹಂಗ್ಯಾಕ್ ಬಂದ್ಯ?
ಯಪ್ಪ, ನಾ ಹೋಗ್ಬಿಡ್ಲೇನ್ ವಾಪಸ್? ಬಂದಿದ್ ತಪ್ಪಾಗೈತೆ, ಹೋಗ್ಬಿಡ್ಲೇನ್ ವಾಪಸ್?
ಮತ್ ಯಾರ ಕಳ್ಸಾರ ನಿನ್ಗ? ಯಾರ್ ಕಳ್ಸಾರ ಹೇಳ.
ಅಯ್ಯ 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 ಅಯ್ಯೋ ಮಂಜಣ್ಣ, ಇನ್ನು ಯಾರು ಕಾಡ್ತಿಲ್ಲ.
ಹಾ,
ಏನಪ್ಪ ನೀನು ಬಂದಿದ್ ಬಾತ ಹೋತಲ್ಲೋ ಇವ್ರ ಕಡೆ ಒಳಗೆ ಒಂದಿನ. ಇಲ್ಲ ಮಂಜಣ್ಣ,
ಮತ್ ಯಾರ್ ಕಳ್ಸಿದ್ರ? ಮತ್ ಹಂಗ್ಯಾಕ್ ಓಡ್ ಬಂದಿನಿ?
ನಾ ಮಾತಾಡ ಕೇಳೋ ಮಂಜಣ್ಣ ನಂದ. ಕೇಳ ಒಂದಿಟ ಮಾತ, ಅದನ್ನ ಒಂದ್ it side ಇಡಲಿ ತಗೋ ಅಂತೆ. ಅದನ್ನ ತಗೊಳಕ ಕರ್ದೆ ನಿನಗ.
ಹಾ,
ಅವ ಏನ ಅಂದ್ರಪ್ಪ ಅವ್ರ ಹೆಸರ? ಏನ್ ನಿನ್ ಹೆಸರೇನ?
ಅಂದೆ ಇಬ್ರದು ನನ್ ಪುಕ್ಕನ್ನ ಚಿಕನ್ನ.
ಇಬ್ರದ ಚಿಕನ್ ಪುಕನ ಅಂತ ತಗೋಣ.
ಏ ಯಾಕೆ ಬಂದಿಲ್ಲ? ಏನ್ ಕಳ್ಸಾಕ್ತಿಲ್ಲ ಇಲ್ಲ?
ಅಣ್ಣ
ಹಾ ಮಕ್ಕಳ,
ಅಣ್ಣ
ಏ ಅಣ್ಣ, ಹಂಗೆಲ್ಲ ಏನಿಲ್ಲ,
ಅಣ್ಣ ಕಾರ್
ಹಾ,
ಕರ್ಸಾತಿಲ್ಲ ಅವ್ರ. ಅವ್ರಿಗೆ ಮನಿ ಬೇಕಂತ, ಮನಿ ಕೇಳಾಕ್ ಬಂದಾರ ಅವ್ರು. ಒಂದ್ ಮನಿ ಕೊಡಂತ ಅನ್ನಕತ್ತಾರ ಅವ್ರ.
ಮನಿ
ಎದ್ರಾಗ ಮನಿ? ಎಂತ ಮನಿ? ಏನ್ ಮನಿ?
ಬಾಡಿಗೆ ಇರಾಕ ಮನಿ ಬೇಕಂತ. ಇವ್ರು ಇನ್ನೊಬ್ಬ ಅದಾನ
ಏ ಎಲ್ಲಿ ಹೋಗ್ಲಿ ನೀವು?
ನಾವ ಬಾಗಲಕೋಟೆ ಕಡೆ
ಅಲ್ಲಿ ಇಲ್ಲೇ ಬಂದಿರ್ಲ?
ಬಾಗಲಕೋಟೆ ಕಡೆ ಅಂತ. ಅಯ್ಯ ಅಣ್ಣ ಕೇಳ, ಅಯ್ಯ ಅಣ್ಣ ಮೊದಲ್ ಕೇಳಿಲ್ಲ,
ಬಿಸ್ನೆಸ್ ಮಾಡ್ಕೊಂತ.
ಹಾ
ಬಿಸ್ನೆಸ್ ಮಾಡ್ಕೋತ ಇವನ್ ಜೋಡಿ ಇನ್ನೊಬ್ಬ ಅದಾನ. ಎಂತ ಅದ ಗೊತ್ತ?
ಹಾ,
ಸೊಟ್ಟ ಡ್ಯಾನ್ಸ್ ಮಾಡ್ತಾನ, ಡಿಸ್ಕೋ ಡ್ಯಾನ್ಸ್ ಮಾಡಂಗ ಅದಾನವ.
ಹೌದ?
ಅವನ ಏನೋ ತಿಂಡಿ ಹೆಚ್ಚಾಗೈತೆ, ಅವನ ಒಂದ್ ಸ್ವಲ್ಪ ವಿಚಾರಿಸ್ಕೋಬೇಕಾಗೈತೆ.
ಎಲ್ಲದ ತೋರಸ.
ಹೋ ಇಲ್ಲದ ನೋಡ್ದ.
ಏ ಮಗ ನೀನ?
ನಾನಲ್ಲಿ ಹೆಂಗಿದೆ ದೋಸ್ತ? ಆರಾಮಾಗಿಲ್ಲ?
ಆರಾಮದೇ ನೋಡ್ ನೀನ?
ಇದು ಯಾರ್ಲಿ?
ನಾ ಇನ್ನ
ಇದ್ದಣ್ಣ ಮನೆ
ಓ, ಇದ್ಯಾರು?
ಈಗ ನಮ್ಮ ಮನೆ ಮುಂದಿನ ನಮ್ ತಂಗಿ ತಂಗಿಲೇ.
ನಿಮ್ಮ ತಂಗಿ ತಂಗಿ ಅಲ್ಲಿ
ಹಾ,
ತಂಗಿ ತಂಗಿ ಏನ
ನೋಡ್ರಿ, ಮಾತಿಗೊಮ್ಮೆ ಹಿಂಗೆ ಬರ್ತಾವ್ರೆ.
ಏನ್ ಕರ್ಸ್ಯಂದ ಲೇ ಈಗ?
ಏ, ನಿಂಗೆ ಗೊತ್ತಿಲ್ಲ ಅಲ್ಲೇ ಸುಮ್ಮನೆ
ಸುಮ್ರ
ಕುಂಡ್ರಲೇ, ಕುಂಡ್ರ ಬಾ,
ನೋಡು, ಮರ್ಯಾದೆ ಹೆಂಗ್ ಸಿಗ್ತೈತಿ.
ಕುಂಡ್ರ ಕುಂಡ್ರ.
ಅಯ್ಯ ಅಣ್ಣ,
ಅಲ್ಲಿ ಕುಂದ್ರ.
ಹಾ ಹೇಳ.
ನೀ ಅವ್ರಿಗ್ಯಾಕ ಕುಂದ್ರಿಸಿದಿ ಹೋಗಿ?
ಏ ನನ್ ಫ್ರೆಂಡ್ ಇವ, ಚಿಕ್ಕ ಚಿಕ್ಕಿದ್ದಾಗ ಫ್ರೆಂಡ್ ಇವ.
ನಾ
ಚಿಕ್ಕಿ ಚಿಕ್ಕಿ thank you. ಇನ್ನೊಂದ್ ಮಾತು ಹೇಳಿ, ಇವ್ ಬರೋದಕ್ಕೆ ಈ ಕಾರಣ ನಾನೇ.
ಅವ್ ನೀ ಹಿಂಗ ಬರೋದು ಕಾರಣ
ಏನಾ
ತೂ ಹಂಗಲ್ಲ, ನೀವು ಹಿಂಗ ಆಗುದಕ್ಕೆ ಕಾರಣ ನಾನೇ.
ಹಾ
ಮತ್ ನೀನು ಹಿಂಗದಿ.
ನಾ ಇದಕ್ಕಿಂತ ಎತ್ತರ ಬರ್ದೇನೆ, ಅದ್ರ ಯಾರಿಗೂ ತೋರಿಸ್ಕೊಟ್ಟಿಲ್ಲ.
ಏ ಹಗರು
ಏ ಕುಂಡ್ರ ಕುಂಡ್ರ
ಹ್ಮ್ ಅಂದ್ರೆ
ತೋರ್ಸದನ್ ತೋರ್ಸ ಮಾರಾಯ, ಇಲ್ಲೇ ಎಲ್ಲ ತೋರ್ಸಿ ಎಲ್ಲ
ಕುಂಡ್ರ.
ನಿಂದು ಪೋಲಿಯೋ ಆಗಿತ್ತಲ್ಲ
ಅದ ಅವಂಗೂ ಗೊತ್ತೈತಿ.
ನಿನ್ ಪೋಲಿಯೋ.
ಮತ್ತೇನ್ ಸಮಾಚಾರ?
ಮತ್ತೇನಿಲ್ಲ ದೋಸ್ತ.
ಏಪ್ಪ
ಹಾ
ಏ ಈಗೇನ್ ಹೆದರ್ತಿ? ಏನಿಲ್ಲ, ನಮ್ಗೊಂದು ಶುದ್ಧವಾದ ಸುಭದ್ರವಾದ
ಹಾ
ಮನಿ ಬೇಕು.
ಮನಿ ಬೇಕು.
ಮನಿ.
ಮನಿ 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 ಅಲ್ಲ, ಇರು ಮನಿ,
ಹಾ ಎಂತ ಮನಿ?
ಮನಿ, ಬಾಡಿಗೆಯ ಮನೆ.
ಬಾಡಿಗಿ ಮನಿ.
ಬಾಡಿಗೆ ಮನಿ ಬೇಕಾ?
ಏ ನೀ ಸ್ವಲ್ಪ ಸ್ವಲ್ಪ ಸರಿ.
ಎಷ್ಟು ಮಂದಿ ಇರೋರು
ನಾವೇ ಇಬ್ರ.
ಇಲ್ಲಿ? ಇಬ್ಬರಿಗೂ ಗಂಡು ಮಕ್ಕಳು ಕೊಡಂಗಿಲ್ಲ ಬಾಡಿಗೆ, ಹೆಣ್ಮಕ್ಳು ಇರ್ಬೇಕ.
ಹಾ ಹ್ಞೂ, ಕರ್ಕೊಂಬರ್ತೀನಿ ನಾಳೆ.
ಏ ನಿಮ್ ದೋಸ್ತ ಅಲ್ಲ,
ಈಗೀಗ ಹೆಂಗ್ ಕರ್ಕೊಂಡ್ ಬರ್ತೀರಿ?
ಏ ತಗೊಂಡ್ ಹಾಕ್ಬಿಡ್ತಾನ ಮತ್ತ.
ಈಗ ಇಲ್ಲೇ ನಾನು
ನನ್ನ ಕರ್ಕೊಂಡ್ ಬರ್ತಾನಂದ್ರ ನನ್ ಗಂಡ ಅದಾನ. ಓ ಜಿಟ್ಟೆ, ಊರ್ ಜಿಟ್ಟೆ, ಅಗ್ಗದ ಬಾಬಾ. ಏ ನಿನ್ನ ಬೈ
ಸುಮ್ಮನೆ ಲೆಕ್ಕ ತಪ್ಪಾತ.
ಏ
ನಾ ಆ ಕಾರಣ ಕೇಳಿಲ್ಲ.
ಮತ್ತೆ ಯಾಕಂತ ಕೇಳಿದೆ?
ಈಕಿನ ಕರ್ಕೊಂಡ್ ಬರ್ತೇನೆ ಅಂದ್ರೆ ನಮ್ಮ ಮನೆ ಎಲ್ಲವಾ ನಾ ಹೇಳು ಮಟ್ಟ ಕೇಳ.
ಮತ್ತೆ ಕರ್ಕೊಂಡ್ ಬರ್ತೀಯ ಅಂದ್ಲೇ ನಿನ್ನ ದರಿದ್ರ ಬಾಯ.
ನಮ್ಮ ಮನಿ ಹೆಣ್ಣು ಮಗಳ ಲಕ್ಷ್ಮಿ ಆಗಿ ಕರ್ಕೊಂಡ್ ಬಂದ್ ನಿನ್ನ ಪೂಜಾ ಮಾಡಿ ನಿನ್ಗ ಆರತಿ ಎತ್ತಿ ಕಳಿಸ್ತೀವಿ.
ಏ
ನಿನ್ನ ಮನಿ ಹೆಣ್ಣು ಮಕ್ಕಳನ್ನ
ನನ್ ಮಾತ್ ಕೇಳ್ತೀನ?
ನೋಡುವ ತಂಗಿ, ಈಗ ಹೊರಗ್ನಾಕಾಗ್ಲಿ ಒಳಗ್ನಾಗ, ಹೊರಗ್ನಾಕಾಗ್ಲಿ ಒಳಗ್ನಾಕಾಗ್ಲಿ ತಂಗಿ ಅಕ್ಕ ಅಂತ ಹೋದ್ರ ನಾನ್ ನಿಮ್ ಮನಿ ಮಗಳ ಹೌದಿಲ್ಲ?
ಏ ಏ ಸುಮ್ಮಂದ್ರೆ ಕೇಳ್ದಿಲ್ಲ.
ನನಗ ಸಿಡ್ತಾರ.
ಅಯ್ಯೋ ಯಪ್ಪ, ಸಿಟ್ಟು ಬಂದ್ರೆ ಏನು ಕಿತ್ಕೊಳಕ್ ಆಗುದಿಲ್ಲ ಸ್ವಾಮಿ.
ಇಚ್ಚಿ ಕಡೆ ಇಚ್ಚಿ ಕಡೆ ಇಲ್ಲ, ನಾನು ನಿಮ್ ದೋಸ್ತ
ನಿನ್ನ ಕಾಲಿಗೆ ಕೊಲ್ಲೆ ಆಗೈತೆ.
ಇಲ್ಲ ನೋಡ್ ಮಾತಾಡಿ.
ನನ್ನ ಸೀಕ್ರೆಟ್ ಎಲ್ಲರಿಗೆ ಹೇಳಿ ಕೊಡ್ಬಾರ್ದು.
ನೀನ ನೀನ ಇಲ್ಲ ನಾನಾಗ್ತಿಲ್ಲ ಮತ್ತೆ.
ನಾನೇ ಹೇಳೇನಲ್ಲ ಪಾಪ ಅದಕ್ಕೆ ಬಾಯ್.
ಹಾ ಮತ್ತೆ ಏ ಆಯ್ತಿಲ್ರಿ ಮನಿ.
ಮನೆ ಐತಿ, ನಿಮ್ ಇಬ್ಬರು ಹೆಣ್ಮಕ್ಳು ಕರ್ಕೊಂಬರ್ರಿ.
ಲೇ ದೋಸ್ತ, ಮದ್ವೆ ಆಗಿಲ್ಲ ನಿನ್ನ ಮದ್ವೆ
ನಿನ್ನ ಮದ್ವೆ ಆಗಿಲ್ಲ? ಮತ್ತ ಅವ ಆಗಿದ್ದೇನಾದ ಅದು ಮದ್ವೆ?
ಅದು ಓಡೋದದ, ಅದು ಓಡೋದ್
ಏ ತಮ್ಮ, ಏ ತಮ್ಮ, ಏ ತಮ್ಮ,
ಯಾದ
ಹೋ ಏನ್ ಲೇ ಮಗ ಹಿಂಗಾತ?
ಅಣ್ಣ ತಡಿ ಒಂದ್ ನಿಮಿಷ ತಡಿ. ಅಣ್ಣ ತಡಿ ಒಂದ್ ನಿಮಿಷ.
ಏನು ಸಾಸದಾಗತ್ತೀನಿ
ಮಂದ.
ನೀನು ಹೆಂಗ್ ಹೊಡೋದ್ರು ನೀಂತಿ?
ಸೊಟ್ಟ ಕಾಲ್ ಮಾಡ್ಕೊಂಡು ಹೇಳಾಕತೈತೆ ಕುಂದ್ಬಲೆ.
ಏ ಏ ನಾ ಆಯ್ತು
ನಾನು ಹೆಂಗ್ ಹೊಡೋದ್ಲು? ಹಿಂಗ್ ಇದ್ದಿದ್ ಕೊಡೋದು ಕರೆಕ್ಟ್ ಹೊಡಿ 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 ಕೈ ಹೊಡಿ.
ನಾ ಹೆಂಗಿದ್ದಕ್ಕೆಲ್ಲ ಈ ಗೋಲ್ಡ್ ಮುಂಜಾನೆ ಸಂಬಂಧ ಓಡೋದಕ್ಕೆ ಮಗನ ಸುಳ್ಳು ಹೇಳಿ
ಓ
ಹೌದಿಲ್ಲಿ
ಓಡಿಸ್ಕೊಂಡು ನೀನ ಬಂದಿಲ್ಲ ಮತ್ತೆ ನೀನ ಓಡಿಸ್ಕೊಂಡ್ ಬಂದಿಲ್ಲ.
ನಾನು ನೋಡಿಸ್ಕೊಂಡ್ ಬಂದೇನಿ.
ಏ ನಾಟಕ ಮಾಡ್ಬೇಡ.
ತೋರಸ್ ಎಲ್ಲಿ ಐತಿ ತೋರಸ್.
ಹೌದಾ? ಪೊಲೀಸ್ ಸ್ಟೇಷನ್ದಾಗ ಇಷ್ಟು ದೊಡ್ಡ ಬ್ಯಾನರ್ ಐತಿ ನಿಮ್ಗೆ ಇಬ್ಬರದು.
ಸರಿಲೆ ಸರಿಲೆ, ನಾನು ಕುಂದಿರ್ತೇನೆ ಇಲ್ಲಿ.
ಅಣ್ಣ ಇಂಥ ಕೆಲಸ ಮಾಡಿದ್ದೀನಿ.
ಸರಿ.
ಹ್ಞೂ, ಅಂತ ಕೆಲಸ ಮಾಡ ನೋಡಿ ಕೇಳುವ ತಂಗಿ.
ಏ ಸುಮ್ ಕುಂದ್ರಲೇ, ಅಲ್ಲೂ ಹಂಗ ಹರ್ಕೋತಿ ಇಲ್ಲೂ ಹಂಗ ಹರ್ಕೊಳತಿಲ್ಲ, ಸುಮ್
ಎದಕ್ ಹರ್ಕೋತಿ ಟಕ್ಲಾನೆ?
ನನ್ ಬಾಯ್ ಮನಿ ತಗೊಳ್ಳಿ ಹಂಗಾರ ನಾವು ಕೇಳ್ಬಿಡು.
ಕುಂದ್ರೆ. ಏ ಬೇಡ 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 ಮಂಜಣ್ಣ, ಅದೆಲ್ಲ ಹೋಗ್ಲಿ ಈಗ.
ಏ ತೂ ಸೆ ಹಿಂದಿ ಮೇ ಸಮಜಾ, ಅವ ಕನ್ನಡದಾಗ ಆಕಿಗೆ ಸಮಜಾತಾನ.
ಅದೇ ಹೇಳ್ತೇನೆ, ಸುಮ್ ಕುಂದ್ರ ನೀ ಸ್ವಲ್ಪ ಹೊತ್ತು. ನೀ ಏನ ಮಾಡ್ತಿ ನನಗೆ ಗೊತ್ತಿಲ್ಲ, ಆದ್ರೆ ನನಗೊಂದು ಬಾಡಿಗೆ ಮನಿ ಬೇಕು, ನಾವ್ ಇಬ್ಬರೇ ಇರೋರು.
ಬಿಸ್ನೆಸ್ ಏನ್ ನಡ್ದೈತಿ ನಿಮ್ದು?
ಏ ಭಾಳ ಚಲೋ ನಡ್ದೈತಿ. ನೀ ಏ
ಕೋಟ್ಯಾನ್ ಗಂಟ್ಲೆ
ಕೋಟ್ಯಾನ್ ಗಟ್ಲೆ ನಡ್ದೈತಲ್ಲ.
ಏ
ನಿಂದು ಒಂದ್ 20% ತಗೋ.
ಏ ಸುಮ್ ಕುಂದ್ರಲೇ, ಇನ್ನು ನಡ್ದಿಲ್ಲ.
ಏ ಅಣ್ಣ, ಏ ಅಣ್ಣ, ಇವ್ರ ಜೋಡಿ ನೀ ತಲೆ ಕುಟ್ಕೊಂತ ಕುಂದ್ರಬೇಡ.
ಏ
ಏನೈತ್ ಪಟ ಪಟ ಕೇಳಿ ಮುಗಿಸ್ತೇತಗೆ.
ಒಂದ್
ನಮ್ ತಂಗಿಗೆ ಹೇಳ್ತೀನಿ, ಅಲ್ಲೇ ಬಸಯ್ಯನ ಮನಿ ಐತಿ, ಆಕಿ ತೋರಸ್ತಾಳ ಹೋಗ.
ಹಾ ಹೇಳ. ಹಾ ಹಾ
ಏನ ಅಲ್ಲೇ ಮುಚ್ಕೊಂಡ ಸುಮ್ಕಿರ್ಬೇಕ ಇಬ್ರು.
ಏ ಏ
ಮುಚ್ಕೊಂಡ ಕುಂದ್ರ. ಏ ಸುಮ್ ಕುಂದ್ರಲೆ. ಅಣ್ಣ ಅಣ್ಣ, ನೀ ಒಂದೊಂದ್ ತಾಸಿಗೆ ಒಂದೊಂದ್ ಮಾತ್ ಮದ್ದ.
ಬಾಯ ಮುಚ್ಚ ಹಾಕೋತಾನಿಲ್ಲ, ಮುಚ್ಚ ಬಾಯ.
ತಂಗಿ, ಆ ಬಸಯ್ಯನ ಮನಿ ಐತಲ್ಲ ನಿಮ್ ಮನಿ ಹಿಂದ, ಹಾ, ಆ ಮನಿಯವ್ರಿಗೂ ತೋರಸ.
ಓ ಅಣ್ಣ. ಯಾ ಎಮ್ಮಿ ಬಸಯ್ಯ? ಹಾ
ಅಲ್ಲಿ ಹೆಣ್ಮಕ್ಳು ಇರಂಗಿಲ್ಲ, ಇವ್ ಇಬ್ರು ಇರುದ ಗಂಡಾಳ
ಹಾ
ಏ
ಗಂಡ.
ಅಲ್ಲೇ ಇರ್ತಾವ,
ಗಂಡಾಳಲ್ಲ.
ನಮ್ಗೇನ್ ಹಣ ತಿಳ್ಕೊಂಡೇನ?
ಗಂಡಾಳ ಇರ್ತಾವ ಅಲ್ಲಿ.
ಏ ಕುಂದ್ರಲೆ.
ಹ್ಮ್ ಹ್ಮ್
ಅಲ್ಲಿ ನೀರ್ ಗೀರಿಂದ ಐತಿ, ಅಲ್ಲಿ ತೋರಸ. ಏನಾರ ಕೊಯ್ಕಂದ್ರ ಕೊಡ್ಲಿನ
ಏ ಅಲ್ಲಿ ಸಂಡಾಸ್ ಹೋಗಾಕ ಇಂಡಿಯನ್ ಬಾತ್ರೂಮ್ ಐತಿಲ್ಲ
ಏ
ಎಲ್ಲ ಐತಿ ಅಲ್ಲಿ.
ಸುಮ್ ಕುಂದ್ರಲೆ ಅಣ್ಣ.
ಕೈಯಾಗ ಹಿಡ್ಕೊಂಡ ನಡಿ ಕೊಡ್ಲಿ.
ಏ ಅಣ್ಣ
ಅಲ್ಲ ಅಣ್ಣ, ಎಷ್ಟು ಮಾತಾಡ್ತಾ ನೀವು ತೆಗದ್ ಹಾಕ್ಲಿ ನೀನ್ ತಲೆ ಮ್ಯಾಗ.
ಹಾ, ಈಗ ಬೇಡ, ಅಲ್ಲಿ ಕೊಯ್ಕಂದ್ರ ಕೊಡ್ಲಿ ನಂಗ.
ಅಣ್ಣ, ನೀ ಒಂದೊಂದ್ ತಾಸಿಗೆ ಒಂದೊಂದ್ ಮಾತಾಡ್ತೀಯಾಕ?
ಹಂಗೈತಿ ನಮ್ದು ಪೊಸಿಷನ್ ಐತಿ ಹಂಗಿಲ್ಲ.
ಬಾ ತೋರ್ಸತ್ತಾರ ಬಾ
ಅತ್ತ
ನೋಡ್ರಿ.
ನಡಿ.
ಹಿದಿ ಉದ್ದಾರ ಬಾಳೆ.
ಏ ಗೋಸ್ತಿಲ್ಲ ನೀ
ಎಲ್ಲ
ಚಪ್ಪಲ್ ಹಾಕ್ ಮತ್ತ.
ಏ ಅಣ್ಣ,
ಏ ಏ ಮಗನ ನಡಿಲ ಇಲ್ಲ ಇಲ್ಲ ನಿನ್ನಲ್ಲ ಸುಮ್ಕ ನಡ್ದರ್ಲೆ
ಯಾವ್ಲೇ ಬೇವರ್ಸಿ ಬೇವರ್ಸಿ ಹುಟ್ಟಿದ್ದು
ಯಾವಾಗ ನೋಡಿದ್ರ ಅದ ಮಾಡ್ತಿಲ್ಲ.
ಮಕ್ಕಳ್ರೆ ಸುಮ್ ಬರುದ್ ಬಿಟ್ಟು ಗಾಂಧಿ ಮಾಡ್ಕೊಂಡ್ ಬರಾಕ್ತದ.
ಅಣ್ಣ. ಏ ಅಣ್ಣ,
ಯಾರು ಬರ್ರಿ?
ಏ ನಾನಪ್ಪ, ಏ ಮಾಡತ್ತಿಪ್ಪ
ಆಗಿರ್ಲಿ,
ಯಾರದೇ?
ಅಣ್ಣ, ನಾನಪ್ಪ ನಿಮ್ ತಂಗಿ ಅಣ್ಣ, ನಾನಪ್ಪ.
ಏವ ನಾ ಏನ್ ಮಾಡಿ ದೇವ?
ಏ ಏ ಏ
ಅಲ್ಲ
ಇವನ್ ಹೆಂಡತಿ ಸತ್ತಿಗಿತ್ತಾಳ ಹಿಂಗ ಇರ್ಲಿ ನನಗೆ.
ನಿನ್ನಂಗ ಆಯ್ತು ನೋಡು ಅವ್ನಿಗೆ ಬರೋಬ್ಬರಿ.
ಏ ಹಪ್ಸೊಳ ಮಕ್ಕಳ ನಿಂದಿರ್ಲೆ.
ಲೇ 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 ಮತ್ತೆ ಬಿಡ್ದೆ
ಚಿಕನ್
ಈಗ ಕುಂಡಿರ್ತೀರಲ್ಲ ಮಕ್ಕಳ್ರೆ,
ಏ ಅವನ್ ಹಿಂದಿಲ್ಲ, ನಾ ತಂಗಿ ಅದ, ನೀ
ಏ
ನಿಮ್ ದೋಸ್ತ ನಮ್ ದೋಸ್ತ ನನಗ ಹೊಡ್ಯಾಕತ್ತಾನೆ.
ನೆನಪಿರ್ಲಿ.
ಹೋಲಿ.
ನಿನ್ ಸಲ ಕುಂಡ್ರಿ, ಅವಂಗೇನ್ ಕೇಳ್ತೀರಿ? ಮನಿ ಬಾಡಿಗೆ ಬೇಕಾದ್ರೆ ಹೋಗ್ತೀರಿ ಸೀದಾ.
ಅಣ್ಣ ಅಣ್ಣ ಕೆಳಗ್ ಕುಂದ್ರ, ನಾ ಕೇಳ್ತೇನೆ.
ಏ ಮನಿ ಬಾಡಿಗೆದವ್ರು ಇವ್ರೇ.
ಹಾ
ಏ ಹಪ್ಸೊಳ ಮಕ್ಕಳ ಹೆಂಗ್ ಬರ್ತಿರ್ಲಿ?
ಏ ಭಯ ಗೋಡಾಡಿ
ಏ
ಏ ಇಳಸ್
ಕುಂದ್ರಿ ಕುಂದ್ರಿ,
ಏ ನೀ ಕುಂದ್ರತಿಲ್ಲೋಲೆ,
ಇಳಸ್ ಬಾ ಇಳಸ್.
ಏನ ಕುಂತಲ್ಲೇ ನೀ ಕುಂದ್ರ.
ತಳ ಕುಂದ್ರಿ.
ಸುಮ್ ಕುಂದ್ರು.
ಮಕ್ಕಳ್ರೆ ಅವಾಜ್ ಮಾಡ್ತೀರಿ
ಹಾ ಹೇಳಲ್ರಿ.
ಏ ಇಲ್ಲ,
ಅವಾಜ್ ಮಾಡ್ತಾರೆ ಅವಾಜ್.
ತೊಂಬೈಲೆ ತಂಗ್ಯಾರ.
ಯವ್ವ ಏನ್
ಬಸಯ್ಯ, ಅವ್ರಗ ಬಾಡಿಗೆ ಮನಿ ಬೇಕ.
ನನಗ ನನಗ
ಇವ ನಮ್ ಚಡ್ಡಿ ದೋಸ್ತ,
ಯಾರು ಇವ್ ಚೋಟ್ ನನ್ ಮಗ?
ಇವಲ್ಲ ಅವ.
ಏ ನಾಗ್ರಿ ನಾಗ್ರಿ ಮುಂದೆ ಅದಕ್ಕೆ ಕುಂದ್ರ.
ಏ ಬಲೆ ಸ್ವಲ್ಪ
ಅದಕ್ಕೆ ಹೆಂಗ್ ಕುಂತಾನ? ಹಾ ಹೇಳ್ರಿ
ಹಾ ಹೇಳಿ.
ಇವಂಗ ಬಾಡಿಗೆ ಮನಿ ಬೇಕಾಗೈತಿ.
ಹಾ
ಮುಂದಲ್ಲ, ಇಷ್ಟು ಮುಂದಲ್ಲ, ಸ್ವಲ್ಪ ಹಿಂದ್ರಿ.
ಏಯ್ ಸರಿ ತಗ
ಏ ನಾ ಸರಿದಲ್ಲ, ನೀ ಸರಿ. ಹಾ
ಹೇಳ್ರಿ.
ಏನ್ ಬಾಡಿಗೆ ಅಡ್ವಾನ್ಸ್ ಹಾಕಿ ನೋಡು,
ಏನಲ್ಲ ಅದ
ಎಷ್ಟಾಕೈತ್ರಿ?
70,000 ಅಡ್ವಾನ್ಸ್ ರೀ.
ಇವ್ರ ಕೊಡ್ತಾರ
ಜವಾಬ್ದಾರಿ ಅಷ್ಟ ನಿಂದ ಏನೈತಿ ನೋಡ ಮುಂದ, ಅದನ್ನೆಲ್ಲ
ಮಾತಾಡು.
ಬಾಡಿಗೆ ಇವ್ರು.
ಮಾತಾಡ್ಕೋ.
ಏ ನಿಮ್ಮ ಮನಿ ಬೇಕಂದ್ರಲ್ಲೇ ಇಲ್ಲಿ ಓಡಾಪಿ.
ಏ ಇಲ್ರಿ ಅಣ್ಣ, 70,000 ಅಲ್ಲ 80,000 ಕೊಟ್ಟಾದ್ರೂ ಇರ್ತೇವೆ.
ನಾ ಮಾತಾಡಾಕ್ತೇನಿಲ್ಲ,
ಏ ನೀ ಸುಮ್ಮರ ಹೋದ್ರ ಹಾಕೋಬೇಡ,
ಮಾತಾಡ್ರಿ.
ನಾ ಮಾತಾಡುತ್ತ ನಡಕ್ ಯಾರು ಮಾತಾಡಂಗಿಲ್ಲ.
ನಾ ಮಾತಾಡ
ಹಂಗಂದ್ರೆ ಎದ್ ನಡ್ಬಿಡ್ರಿ ನೀವು.
ಸುಮ್ಮನೆ ಇರ್ಲಿ, ಮಾತಾಡತ್ತಾರ ಅವ್ರು ಸರ್. ಹಾ ಮಾತಾಡ್ರಿ ಸರ್, ಮಾತಾಡ್ರಿ ಮಾತಾಡ್ರಿ.
ಮಾತಾಡಿ.
70,000 ರೂಪಾಯಿ ಅಡ್ವಾನ್ಸ್, 7,000 ರೂಪಾಯಿ ಬಾಡಿಗೆ.
80,000 ರೂಪಾಯಿ ಅಡ್ವಾನ್ಸ್, 10,000 ರೂಪಾಯಿ ಬಡ್ಡಿ.
ಏ ಇವನ ಕಮ್ಮಿ ಮಾಡ್ಸ್ಬಿಟ್ ನೀ ಏರ್ಸಾತಿಲ್ಲ.
ಸುಮ್ಮನೆ ಇರ್ಲಿ,
ಏಯ್
ಇವನ್
ಅವ್ರು ಹೇಳ್ದಂಗ ಕೇಳ್ಕೊಂಡ್ ಕುಂದ್ರಾಕ ನಾವೇನೆ.
ಹಿಂಗಂದ್ರೆ ಆತ, ನಾನು ಇರೋ ಒಬ್ರೇ ರಾತ್ರಿ ಕುಂತ್ರಿಲ್ಲ.
ಹೇ ನಾನು ಎತ್ತಿದ ಕೈ ನಮ್ದೆ.
ಯಾವ ಅವಂದ
ನೀವ ನಿಮ್ದ
ಅದ ರಾತ್ರಿ ದಿನ ರಾತ್ರಿ ನಂದೆ.
ಜವಾಬ್ದಾರಿ ತಗೋತೇನ ನಾ.
ಜವಾಬ್ದಾರಿ ತಗೊಂತಿ.
ನಾ ತಗೋತೀನಿ ಇವಂದ ಜವಾಬ್ದಾರಿ, ಇವಂದಲ್ಲ.
ಇವನ್ನ ನಾ ತಗೋತೇನೆ.
ಅಲ್ಲೇ ಗೋಲ್ಡೆ.
ಹಾ.
ನಮಗ್ ರಾತ್ರಿ
ರಾತ್ರಿ ವ್ಯವಸ್ಥೆ ಐತಲ್ಲ,
ಐತಲ್ಲ.
ಏ ಅಣ್ಣ,
ಮಾಡ್ತಾನವ, ಮಾಡ್ತಾನ ಮಾಡ್ತಾನ.
ಮತ್ತೆ ಎರಡು ಪಾರ್ಟಿ,
ಒಂದಿನ ತಪ್ಪಲಾರಂಗ ಡೈಲಿ ನಂದ ಪಾರ್ಟಿ ಹೋಗಿ.
ಮತ್ತೆ ಎರಡು ಮಂದಿ ಎಕ್ಸ್ಟ್ರಾ ಆದ್ರ ಪಾರ್ಟಿ ನಮ್ಗೆ.
ಏ ನಾ ಅಲ್ಲ, ನಾ ಕುಡಿದಿಲ್ಲ ಇಲ್ಲ.
ಆಯ್ತು ತಗೋ.
ನೀವು ಒಬ್ಬನ.
ಕುಡಿಯಂಗಿಲ್ಲ.
ಅವ್ನ್ ಜ್ಯೂಸ್ ರೀ.
ಇವಂಗೊಬ್ಬಂಗ
ಹಾ.
ನನಗ್ ಜ್ಯೂಸ್ ಬೇಕು.
ಮನಿ ಬಾಡಿಗೆ, ಇವಂಗಿಲ್ಲ.
ಏ ನನ್ನ ಕಡೆಯಿಂದ ಅವನು ಕೊಡಿಸ್ತಾನ್ರಿ ನಿಮಗೆ. ಅವ್ನ್ ಜ್ಯೂಸ್ ಕುಡೀರಿ.
ಏ ಏ ನಾ ಕೊಡ್ಸುದು ಬಿಡ್ಪ.
ನಿನಗೆ ಮನಿ ಬಿಟ್ಟು ಹೋಗೋಣ ತರ ನೋಡು.
ಈಗೇನೆ ಗೋಲ್ಡ ಫಿಕ್ಸ್ ಮಾಡೋದ.
ಹಾ.
ಏನ್ ಮಾಡ್ತಿಲ್ಲ?
ಏ ಕೊಡಿಸ್ತೀನಿ ಕೊಡಿಸ್ತೀನಿ.
ತಗೋತಿಲ್ಲ.
ಹ್ಞೂ ಅನ್ಲಿ, ಹ್ಞೂ ಅನ್ನ,
ಆತು.
ರಾತ್ರಿ.
ಹ್ಞೂ ಅನ್ನು, ಕುಡಿ, ಹ್ಞೂ ಅನ್ನು.
ಕುಡಿದಿಲ್ಲ. ಆತು, ಕುಡಿತೀನಿ.
ಹಾ.
ಕೊಯ್ನ ಕುಸು ಕುಸು ಮಾಡಿದ್ರಲ್ಲ ಇವ್ರು.
ಪಾರ್ಟ್ನರ್ಶಿಪ್.
ಇಲ್ಲ, ಕುಡಿತೇವ,
ಏ ಇಲ್ಲಿ ತಗೋಪ.
ಪಾರ್ಟ್ನರ್ಶಿಪ್ ಲಾಗು ಲಾಗು.
ಡೀಲ್ ಡನ್.
ಹೌದಾ?
ಹಾ.
ಹಾ.
ತಂಗಿ, ನೀ ಇಲ್ಲ ಯಾಕೆ ಕುಂತಿ ಬೇ, ನೀ ಹೋಗ್ಬೇ.
ಏ ಮತ್ತೆ ಅಕ್ಕಿಗೆ ಏನಾರ ಬೇಕಂತ ಕೇಳ್ರಿ.
ಇಲ್ಲಣ್ಣ.
ಏ ಇಲ್ಲ ಇಲ್ಲ.
ಬೇಗ.
ಅಲ್ಲ ಅಲ್ಲ, ಅಡ್ವಾನ್ಸ್ ಗಿಡ್ವಾನ್ಸು
ಬೇಕ.
ಇಲ್ಲ ನೋಡು ಒಂದಿಟ್ಟ ಕೆಳಗ.
ಮನಿ ನಂದದ.
ನಿಂದ ಅದ.
ಮನಿ ಫಿಕ್ಸ್ ಗೋಲ್ಡ್.
ಹಾ.
ಮನಿ ಫಿಕ್ಸ್ ಇವ್ರಿಗೆ. ಆ ಬಾಂಡ್ ಗಿಂಡ್ ಏನ್ ಮಾಡಿಸ್ಕೊಡ್, ಮಾಡಿಸ್ಕೊಂಡ್ ಬಂದ್ಬಿಡ.
ಹೋಗ್ಲೇ ಛತ್ರಿ.
ನಂಗಂದ್ರ ಹೋಗ್ಲಿ.
ಹೋಗ್ ಮಾಡಿಸ್ಕೊಂಡ್ ಬಂದ್ಬಿಡ.
ನಾ ಬರ್ಲಿ?
ಏ ನೀವು ಹೋಗ್ರಲಿ, ಎದ್ದ ಹೋಗ್ರಲಿ.
ನಾ ಮನಿ.
ಯಾಕೆ ವಿಡಿಯೋನ ಮುಗೀತೆ?
ಅಣ್ಣ, ನಾ ಹೋಗ್ಲಾ?
ಮುಗಿತೆ ನನ್ನದ. ಹೋಗ್ಬಾ.
ನಾ ಬರ್ಲಿ ಹಂಗಂದ್ರ ಇವ್ರು ಕರ್ಕೊಂಡ್ ಹೋಗ್ಲ.
ಅಲ್ಲ, ವಿಡಿಯೋನ ಮುಗೀತೆ?
ಏನ ವಿಡಿಯೋನು ಮುಗಿತೆ ಎಂಡ್ ಸ್ಕಿಟ್.